S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ನಾನು ಜಾವೀದ್ ಇಕ್ಬಾಲ್ ಎನ್. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಇವತ್ತು ಚುನಾವಣೆ ಫಲಿತಾಂಶ ಸಿಲ್ಕ್ ರೀಲರ್ಸ್ ಕೋ ಆಪರೇಟಿವ್ ಸೊಸೈಟಿದು. ಈ ಚುನಾವಣೆ ರಿಸಲ್ಟು ಇಬ್ಬರು ಗ್ರೂಪ್ಗೆ, JP Shafi ಗ್ರೂಪ್ಗೆ 3 ಸೀಟು, ಬಾಬಾ ಸಾಹೇಬ್ ಗ್ರೂಪ್ಗೆ 10 ಸೀಟು ಸಿಕ್ಕಿದೆ. ಯಾವುದೇ ಗಲಾಟೆಗಳು ಇಲ್ಲ. ಬನ್ನಿ, ಇವರ ಹತ್ರ ಕೆಲವರು ಪ್ರಶ್ನೆ ಕೇಳೋಣ. ಜಯಶಾಲಿಯಾಗಿರೋ ಕ್ಯಾಂಡಿಡೇಟ್ ಹೆಸರು ಜಮ್ಶೀರ್ ಪಾಷಾ JP, Shafiulla, Zaheer Khan. ನೀವು ನೋಡ್ತಾ ಇದ್ದೀರಾ S1 Kannada news. ನಮ್ಮ ಜೊತೆನಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಆಗಿರೋದ JP ಅವರು ಗ್ರೂಪ್ನಲ್ಲಿ ಮೂರು ವ್ಯಕ್ತಿ ಗೆದ್ದಿದ್ದಾರೆ.
ಶಫಿ
ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ಏನ್ ಹೇಳ್ತೀರಿ ಇದಕ್ಕೆ? ನೀವು ವಿಜಯಶಾಲಿ ಆಗಿದ್ದೀರಾ ಈ ಚುನಾವಣೆಯಲ್ಲಿ?
ಈ ಚುನಾವಣೆಯಲ್ಲಿ ಚುನಾವಣೆ ನಡೆದಿದೆ, ಆದ್ರೆ ಜನ ಆಶೀರ್ವಾದ ಇದೆ, ಜನ ಮಾಡಿದಾರೆ ಓಟು. ಆದ್ರೆ ಕೆಲವು ಓಟಲ್ಲಿ ಮಿಸ್ ಆಗಿದೆ, 50, 50, 40 ಇನ್ವಾಲಿಡ್ ಆಗಿದೆ.
ಹಂಗಾದ್ರೆ ನಿಮ್ಗೆ ಎರಡು ಪಕ್ಷಕ್ಕೂ ಓಟ್ ಬಿದ್ದಿದೆ ಅದು.
ಬಿದ್ದಿದೆ ಬಿದ್ದಿದೆ, ಹಾಕಿದಾರೆ ಜನ. ಆದ್ರೆ ಇನ್ವಾಲಿಡ್ ಆಗೋಕೋಸ್ಕರ ಸ್ವಲ್ಪ ಏರ್ಪೇರ್ ಆಗಿದೆ ಅಷ್ಟೇ, ಬೇರೆ ಏನಾಗಿಲ್ಲ. ಇನ್ನೂ ಜನ ವೋಟ್ ಮಾಡಿದಾರೆ, ಆಶೀರ್ವಾದ ಮಾಡಿದಾರೆ. ಆದ್ರೆ ಕೆಲವು ಓಟ್ ಇಂದ ಇನ್ವಾಲಿಡ್ 40-50 ಓಟು ಇನ್ವಾಲಿಡ್ ಆಗಿದೆ. 247 ಓಟಲ್ಲಿ 40ರಿಂದ 50 ಓಟು ಇನ್ವಾಲಿಡ್ ಆಗಿದೆ.
ನಿಮ್ ಪರವಾಗಿ ನಿಮ್ಮ ಗ್ರೂಪ್ ಇಂದ ಎಷ್ಟು ವ್ಯಕ್ತಿ ಗೆಲ್ಸಿದ್ರು?
ಮೂರು ಜನ, ಮೂರು.
ಮೂರು ಜನ.
ನನ್ನ ಹೆಸರು ಜಮ್ಶೀರ್ ಪಾಷಾ ಅಂತ, JP ಅಂತ, ಶಫಿಯುಲ್ಲಾ ಅಂತ, ಜಹೀರ್ ಖಾನ್ ಅಂತ ಮೂರು ಇನ್ನು ಆಗಿದ್ದಾರೆ.
ಇದು ಜನ ನಿಮ್ಗೆ ವೋಟ್ ಹಾಕಿದಾರಲ್ಲ, ಅವ್ರಿಗೆ ನೀವು ಏನ್ ಹೇಳಿ?
ಹಾಕಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಆದ್ರೆ ಇಲ್ಲಿ ಇದ್ರಾಗೆ ಏರ್ಬೇರೆ ಇದು ಓಟು 13 ಓಟ್ ಆಗ್ಬೇಕಲ್ಲ, ಅದ್ರಾಗೆ ಇನ್ನು ಕನ್ಫ್ಯೂಸ್ ಆಗಿ ಇನ್ವ್ಯಾಲಿಡ್ ಆಗಿದೆ. ಹೌದು, ಅದ್ರಾಗೆ ಇಲ್ಲ ಅಂದ್ರೆ ಎಲ್ಲಾರು ಸರಿ ಇರ್ತದೆ.
ಜನಕ್ಕೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇಲ್ಲಿ?
ಇಲ್ಲ, ಅವ್ರು ಮಾಡಿರೋದು thanks ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ನೀವು ಇವಾಗ ಗೆದ್ದಿದ್ದೀರಲ್ಲ, ಅದಕ್ಕೆ ಸಿಲ್ಕ್ ರೀಲರ್ಸ್ ಬಗ್ಗೆ ನೀವು ಗಮನ ಕೊಡ್ತೀರಾ?
ಗಮನ ಕೊಡ್ತೀರಿ. ಅವ್ರ ಬಗ್ಗೆ ನಾವು ಏನ್ ಸಿಲ್ಕ್ ಇದೆ ಅದನ್ನ ನಾವು ಅದ್ರ ಫಾಲೋ ಮಾಡ್ತೀರಿ. ಅದು ನಮ್ಮ ಡೀಲರ್ಸ್ ಬಗ್ಗೆ ಏನ್ ಅನುಕೂಲ ಇದೆ ಅದು ತಗೊಂಡ್ ಬರೋಕೆ ಪ್ರಯತ್ನ ಮಾಡಕ್ ಇಷ್ಟಪಡ್ತೀವಿ.
ಶಫಿ ಸಾಹೇಬ್ರೆ, ಹೇಳಿ.
ನಮ್ ಕೈಲಿ ಏನಾಗುತ್ತೆ.
ನೀವು ಗೆಲ್ಲಿದ್ದೀರಾ, ನಮ್ಮ ಚಾನಲ್ ಮುಖಾಂತರ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೀವು
ಓಟ್ ಹಾಕಿದ್ದೆ. ಮುಂದೆ ಏನೈತೆ ಸೊಸೈಟಿ ಆಚೆ ಆಚೆ ಹಾಕ್ತೀನಿ. ಏನೈತೆ ನಿಜ ಹೇಳ್ತೀನಿ.
ಅದು ಏನಾದ್ರು ಡಿಫಾಲ್ಟ್ ಏನಾದ್ರು ಇದೆ?
ಹಾ, ಏನಾಯ್ತೆ ನಿಜ ಹೇಳ್ತೀನಿ, ಸುಳ್ಳು ಹೇಳಲ್ಲ.
ಹೌದಾ? ಇವಾಗ ಜನಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಗೆ ವೋಟ್ ಮಾಡಿದಾರಲ್ಲ.
ವೋಟ್ ಮಾಡಿದ್ದೆ, ಶುಕ್ರಿಯಾ.
ತುಂಬಾ thank ನಮ್ ಜೊತೆ ಮಾತಾಡೋದಕ್ಕೆ.
ತುಂಬಾ thanks.
ಜಮ್ಶೀರ್ ಪಾಷಾ ಮತ್ತು ಶಫಿ ಜಹೀರ್ ಅವರು ಇಲ್ಲಿ.
ಜಹೀರ್ ಬಂದಿಲ್ಲ, ಜಹೀರ್ ಬಂದಿಲ್ಲ.
ಮತ್ತೆ ಇನ್ನೊಬ್ರು ಕ್ಯಾಂಡಿಡೇಟ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನೋಡಿ, ಜಹೀರ್ ಪಾಷಾ ಅಂತ ಇದ್ದಾರೆ. ಸರ್, ನೀವು ಅವಾಗ್ಲೇ ಜಹೀರ್ ಖಾನ್ ಅವರು, ನೀವು ಅವಾಗ್ಲೇ ಮಾತಾಡಿದ್ರು. ಇವಾಗ ಮತ್ತೆ ನಾನ್ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನಿಮ್ ಕಡೆಯಿಂದ ರೀಲರ್ಸ್ಗೆ ಏನ್ ಮಾಡ್ತೀರಾ?
ನಮ್ ಕಡೆಯಿಂದ ಏನ್ ಕೈಯಿಂದ ಏನ್ ಸಹಾಯ ಆಗೋ
ಇಲ್ಲಿ ರೀಲರ್ಸ್ ತುಂಬಾ ತೊಂದರೆದಲ್ಲಿ ಇದ್ದಾರೆ.
ನಮ್ ಕೈಯಿಂದ.
ಆದ್ರೆ ನಿಮ್ಗುನು ಗೊತ್ತು, 2-3 ದಿವಸ ಮುಂದೆ 2-3 ಲಾಟ್ ಬರ್ತಾ ಇದೆ, ರೀಲರ್ಸ್ ಅವ್ರಿಗೆ ತೊಂದರೆ ಆಗ್ತಾ ಇದೆ.